ಜನವರಿ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೆ ಏಳು ದಿನಗಳ ಕಾಲ ಸುತ್ತೂರು ಜಾತ್ರಾ ಮಹೋತ್ಸವ ನೆರವೇರಲಿದೆ. ಇದರ ಅಂಗವಾಗಿ ಕೃಷಿ ವಸ್ತು ಪ್ರದರ್ಶನವನ್ನು, ಅಂದರೆ ಕೃಷಿಕರಿಗೆ ಮುಖ್ಯವಾಗಿ ಪ್ರಾತ್ಯಕ್ಷಿಕೆ ಮೂಲಕ ಅವರಿಗೆ ಯಾವ್ಯಾವ ವಿಧಾನಗಳಲ್ಲಿ ಬೆಳೆಗಳನ್ನು ಬೆಳಿಬೇಕು, ಹೆಚ್ಚು ಬೆಳೆಗಳನ್ನು ಬೆಳೆದು ಲಾಭ ಮಾಡ್ಕೊಳ್ಳೋದು ಹೇಗೆ, ಕೃಷಿಯಲ್ಲಿ ಒಂದು ರೀತಿ ಸುಸ್ಥಿರ ಬೇಸಾಯ ಮತ್ತು ಒಂದು ಸಾವಯವ ಗೊಬ್ಬರಗಳನ್ನು ಬಳಸುವಂಥದ್ದು ಇದೆಲ್ಲ ಹೇಗೆ ಅನ್ನುವಂಥದ್ದು ಪ್ರಾತ್ಯಕ್ಷಿಕೆಯನ್ನು ಇಲ್ಲೆಲ್ಲ ತೋರಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಜ್ಞಾನೇಶ್ವರನ ಮಾತಾಡ್ತೀನಿ. ಅವರು ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು ಹಾಗೂ ಹಿರಿಯ ವಿಜ್ಞಾನಿ. ಸರ್, ಮುಖ್ಯವಾಗಿ ಕೃಷಿಕರಿಗೆ ಯಾವೆಲ್ಲ ರೀತಿಯ ಮಾಹಿತಿಗಳು ಇಲ್ಲಿಗೆ ಬಂದರೆ ಸಿಗ್ಲಿತ್ತೆ ಸರ್?
ಸರ್, ಈ ಸರಿ ವಿಶೇಷತೆ ಅಂದರೆ ಕೃಷಿ ಮೇಳದಲ್ಲಿ ಐದು ಎಕರೆಯಲ್ಲಿ ಡೆಮಾನ್ಸ್ಟ್ರೇಷನ್ ಇಟ್ಕೊಂಡಿದ್ವಿ. ಅದರಲ್ಲಿ ಲೈವ್ ಕ್ರಾಪ್ಸ್ ನಾವು ಏನು ಅಪಾರ್ಟ್ ಫ್ರಮ್ ಸ್ಟಾಲ್ಸ್ ಇದೆಯಲ್ಲ, ನೂರ ಐವತ್ತು ಸ್ಟಾಲ್ಸ್ ಬಿಟ್ಟು ಲೈವ್ ಡೆಮಾನ್ಸ್ಟ್ರೇಷನ್ ಫೀಲ್ಡಲ್ಲಿ ಮಾಡಿ ಮಾಡಿದ್ವಿ. ಮುಖ್ಯವಾಗಿ ಈ ಸರಿ ನಮ್ಮ ಥೀಮೇ ಬಂದುಬಿಟ್ಟು ನಿಖರ ಕೃಷಿ ಬೇಸಾಯಕ್ಕೆ ಸುಸ್ಥಿರ ಕೃಷಿಗಾಗಿ ನಿಖರ ಕೃಷಿ ಬೇಸಾಯ, ಅಂದರೆ precision farming for sustainable agriculture ಅಂತ. ಅಂದರೆ ಸಾಕಷ್ಟು ದಿನ ನಮ್ಮ ಕೃಷಿ ಬಳಕಬೇಕು. ನಾವು ಈಗ ಆಲ್ರೆಡಿ ನೋಡ್ದಂಗೆ ಈ ಫರ್ಟಿಲೈಸರ್ಸ್ ಆಗಲಿ ನೀರಾಗಲಿ ಜಾಸ್ತಿ ಹಾಕಿ ಆ ಫಲವತ್ತನೆ ಹಾಳು ಮಾಡಾಕ್ಬಿಟ್ಟಿದ್ದೀವಿ ಮಣ್ಣಿಂದ. ಆ ಫಲವತ್ತತೆ ಕಾಪಾಡ್ಕೊಳ್ಳೋದಂಗೆ ಮುಂಬರುವ ದಿನದಲ್ಲಿ ಮಳೆ ಎಲ್ಲ ವೈಪರೀತ್ಯ ಕಾರಣ ಜಾಸ್ತಿ ಆಗ್ತದೆ. ಅದನ್ನೆಲ್ಲ ಹೇಗೆ ತಡೆಗಟ್ಬೋದು, ಎಷ್ಟು ಅವೈಲಬಲ್ ಏನು ರಿಸೋರ್ಸ್ ಏನಿದೆ ನಮ್ಮಲ್ಲಿ ಅದನ್ನು ಬಳಸ್ಕೊಂಡು ಒಳ್ಳೆ ಉನ್ನತವಾಗಿ ಬೆಳೆಗಳನ್ನ ಹೇಗೆ ಬೆಳಿಬೇಕು ಅಂತ ಹೊಸ ಟೆಕ್ನಾಲಜಿ ಕೂಡ ನಾವು ಇಲ್ಲಿ ಪರಿಚಯ ಮಾಡ್ತಾಯಿದ್ದೀವಿ.
ಅಲ್ಲ, ಅದರ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸೋದ್ರಿಂದ ರೈತರಿಗೆ ಬೇಗ ಅರ್ಥ ಆಗುತ್ತೆ ಅದು ಅಂತ.
ಹೌದು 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 ಪ್ರಾತ್ಯಕ್ಷಿತೆ ಭಾಳ ಮುಖ್ಯ. ಯಾಕೆಂದರೆ ಸೀಯಿಂಗ್ is believing ಅಂತಾರೆ. ನಾವು ಅದು ರೈಟ್ ಟೈಮಲ್ಲಿ ಯಾವಾಗ ಅಪ್ಲಿಕೇಶನ್ ಮಾಡಬೇಕು, ಎಷ್ಟು ರೈಟ್ ಅಮೌಂಟಲ್ಲಿ ಮಾಡಬೇಕು, ರೈಟ್ ಸ್ಪೇಸಿಂಗಲ್ಲಿ ಎಷ್ಟಕ್ಕೆ ಮಾಡಬೇಕು, ಅದು ಭಾಳ ಮುಖ್ಯ. ಅದನ್ನು ಯಾವ ರೀತಿ ಮಾಡ್ಬೋದು ಅಂದರೆ ಈಗ ಟೆಕ್ನಾಲಜಿ, ಈಗ ನಾವಾದರೆ ಮನುಷ್ಯರು ನಮಗೆ ಗೊತ್ತಾಗುತ್ತೆ, ಒಂದೊಂದು ಸಿಮ್ಟಮ್ಸ್ ಆದರೆ ಹೇಳ್ತೀವಿ ಡಾಕ್ಟ್ರಿಗೆ, ಗಿಡಗಳಾದರೆ ಹೇಳೋಕ್ಕಾಗಲ್ಲ, ಅದನ್ನು ನಾವು ಮೆಷರ್ ಮಾಡಬೇಕು. ಅದರಿಂದ ಹೆಂಗೆ ಮಾಡಬೇಕು ಅಂದರೆ ಒಂದು ಸೆನ್ಸರ್ಸ್ ಹಾಕಿ ಅದಕ್ಕೆ ಅದು ಹೇಳುತ್ತೆ ನೀರು ಕಡಿಮೆ ಇದೆ, ಜಾಸ್ತಿ ಇದೆಯಾ, ಗೊಬ್ಬರ ಕಡಿಮೆ ಇದೆಯಾ, ಈ ಪರ್ಟಿಕ್ಯುಲರ್ ಎನ್ ಪಿ ಕೆ ಅಥವಾ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕಡಿಮೆ ಇದೆಯಾ, ಜಾಸ್ತಿ ಹಾಕಬೇಕಾ, ಅದು ಪ್ರತಿಯೊಂದನ್ನು ನಮಗೆ ಗೊತ್ತಾಗುತ್ತೆ. ವೈಪರೀತ್ಯ, ಹವಾಮಾನ ವೈಪರೀತ್ಯ ಆದಾಗ, ಮಳೆ ಜಾಸ್ತಿ ಆದಾಗ ಈ ಎಷ್ಟೋ ವರ್ಷದ ಡೇಟಾ ಕಲೆಕ್ಟ್ ಆಗಿರುತ್ತೆ ನಮ್ಮಲ್ಲಿ. ಆ ಡೇಟಾ ಬಳಸ್ಕೊಂಡು ಇದಕ್ಕೆ ರೋಗ ಬರುತ್ತಾ ಗಿಡಗಳಿಗೆ ಮುನ್ ಮುನ್ ಮುಂಬರುವ ಸೂಚನೆನೇ ನಾವು ಈಗಲೇ ಕಂಡಿಡ್ಕೋಬೋದು. ಅದು ಇದು ಒಂಥರ ನವೀನತೆ technology, I O T based technology. ಇದು ಬಳಸೋದ್ರಿಂದ ಸಾಕಷ್ಟು ಜನ ಆಲ್ರೆಡಿ ಈ ವಾರ್ಷಿಕ ಬೆಳೆಗೆ ಆದ ಕಬ್ಬು ಆಗಿರ್ಬೋದು, ಬಾಳೆ ಆಗಿರ್ಬೋದು, ಅಂಥ ಕಡೆ ಇದನ್ನು ಸಾಕಷ್ಟು ಬಳಸ್ತಾ ಇದ್ದಾರೆ ಆಲ್ರೆಡಿ. ಇಲ್ಲೂ ಕೂಡ ನಮ್ಮ ಕಡೆ ಈಗ ಪರಿಚಯ ಮಾಡಬೇಕು ಅಂತ ನಮ್ಮ ರೈತರಲ್ಲಿ ಸುತ್ತಮುತ್ತ ಮೈಸೂರು ಜಿಲ್ಲೆ ಏನು ರೈತಿದ್ದಾರೆ, ಇದನ್ನು ಪ್ರಾತ್ಯಕ್ಷಿತೆ ಮೂಲಕ ಅವ್ರಿಗೆ ಒಂದು ನಾಲ್ಕು ಪ್ಲಾಟ್, ಅದಕ್ಕೋಸ್ಕರ ನಾವು ಒಂದು ಎಕರೆ ಜಾಗ ಬಿಟ್ಟಿದ್ದೀವಿ. ಲೈವ್ ಡೆಮಾನ್ಸ್ಟ್ರೇಷನ್ ಕೂಡ ಅವ್ರು ನೋಡ್ಬೋದು.
ಅಂದರೆ ಕೃಷಿಯಲ್ಲಿ ತಂತ್ರಜ್ಞಾನವನ್ನು ಯಾವ ರೀತಿ ಬಳಸ್ಕೊಂಡು ಮುಂದುವರಿಬೋದು ಅನ್ನೋದನ್ನು ತೋರಿಸುತ್ತಾ?
ಹೌದು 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 ಖಂಡಿತ ಹೌದು. ಯಾಕಂದರೆ ಈ ಟೆಕ್ನಾಲಜಿ ಅವ್ರಿಗೆ ರೀಚ್ ಆಗಬೇಕು ಅಂದರೆ ಅವ್ರು ಪ್ರಾತ್ಯಕ್ಷಿಕನೇ ನೋಡಲೇಬೇಕು. ಅವರು ಅವಾಗ ನೋಡಿದಾಗಲೇ ಓಕೆ ಈ ಥರ ಮಾಡ್ಬೋದು ಅನ್ನೋದು ಒಂದು ಅರಿವಾಗುತ್ತೆ ಅವ್ರಿಗೆ. ಅದನ್ನು ನಾವು ಪ್ರಾತ್ಯಕ್ಷಿತೆ ಕೊಡದೆ ಸುಮ್ಮನೆ ಸ್ಟಾಲ್ಸಲ್ಲೇ ಅವ್ರಿಗೆ ಮೆನ್ಷನ್ ಮಾಡಿದ್ರೆ ಅವ್ರಿಗೆ ಅಷ್ಟು ಅರಿವಾಗಲ್ಲ. ಈಗ ಆಲ್ರೆಡಿ ಸುತ್ತಮುತ್ತ ರೈತರು ಬಾಳೆ ಹಾಗೂ ತೆಂಗು ಹಾಗೂ ಮಾವಿನ ಗಿಡಕ್ಕೆ ಈಗ already I O T based technology ಬಳಸ್ತಾ ಇದ್ದಾರೆ. ಸುಮಾರು ಉದಾಹರಣೆ ಕೊಡಬೇಕಾದ್ರೆ ಒಂದು ತೆಂಗಿ ತೆಂಗಿಗೆ ವಾರಕ್ಕೊಂದು ಐವತ್ತು ಲೀಟ್ರ್ ನೀರು ಬೇಕು ಅಂದ್ಕೊಳ್ಳಿ. ಅದು ಪ್ರಮಾಣದಲ್ಲಿ ಐವತ್ತು ಲೀಟ್ರನ್ನೇ ನಾವು ಮೆಷರ್ ಮಾಡೋಕ್ಕಾಗಲ್ಲ. ಆದರೆ I O T based system ಇರೋದ್ರಿಂದ ಸೆನ್ಸರ್ಸ್ ಮೆಷರ್ ಮಾಡಿ ಇಂತಿಂಥ ಅವರ್ಸ್ಗೆ ಅಷ್ಟೇ ನೀರನ್ನು ಕೊಡುತ್ತೆ. ಅದರಿಂದ ನಮಗೆ ಫಲವತ್ತತೆ ಜಾಸ್ತಿ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ನಾವು ನೀರು ಸೇವ್ ಮಾಡ್ಬೋದು, ಟ್ವೆಂಟಿ ಪರ್ಸೆಂಟಲ್ಲಿ ಗೊಬ್ಬರ ಸೇವ್ ಮಾಡ್ಬೋದು, Thirty to fifty percent yield increase ಮಾಡ್ಬೋದು. ಇಷ್ಟು ಈಲ್ಡು ಹೇಗೆ ಇನ್ಕ್ರೀಸ್ ಆಗುತ್ತೆ ಅಂದರೆ, ನಾವು ಎಷ್ಟು ಬೇಕು ಅಷ್ಟೇ ಆಹಾರ ಕೊಡ್ತೀವಿ, ಅಲ್ಲಿಗೆ ಭೂಮಿನೂ ಹಾಳಾಗಲ್ಲ, ನೀರಿನ ರಿಸೋರ್ಸಸ್ಸು ನಮಗೆ ಸಿಗುತ್ತೆ. ಆಮೇಲೆ ಮುಂಬರುವ ರೋಗಗಳು ಯಾವ ಬರ್ತವೆ ಅದಕ್ಕೆ ನಾವು ಮೊದಲೇ ಪ್ರಿಕಾಷನರಿ ತೊಗೋಬೋದು. ಈಗ ಎಷ್ಟು ಅಡ್ವಾನ್ಸ್ ಆಗಿದೆ ಟೆಕ್ನಾಲಜಿ ಅಂದರೆ, ಸುಮಾರು ಸುತ್ತೂರು ಸುತ್ತಮುತ್ತ ಸುತ್ತಮುತ್ತ ನಾವು ಭತ್ತ ಏನಾಗಿರ್ತೀವಿ, ಕೆಲವು ಕಡೆ ಬೆಂಕಿ ರೋಗ ಬಂದಿರುತ್ತೆ ಅಂದ್ಕೊಳ್ಳಿ, ಅದನ್ನು ನಾವು ಮೊದಲೇ ಒಂದು ಡ್ರೋನ್ ರನ್ ಮಾಡಿ ಆ ಡ್ರೋನ್ ಮುಖಾಂತರ ಮ್ಯಾಪ್ ಮಾಡ್ತೀವಿ, ಎಷ್ಟು ರೋಗ ಬಂದಿರುತ್ತೆ ಇಲ್ವ ಅಂತ. ಆ ಪರ್ಟಿಕ್ಯುಲರ್ ಜಾಗಕ್ಕೆ ಮಾತ್ರ ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡ್ಬೋದು. ಅಷ್ಟು ಟೆಕ್ನಾಲಜಿ ಡೆವಲಪ್ ಆಗಿದೆ. ಆವಾಗ ಏನಾಗುತ್ತೆ, ಒಂದು ನಮಗೆ ದುಡ್ಡು ದುಡ್ಡು ಏನು ಬಳಸ್ತಾ ಇದ್ದಾರಲ್ಲ ರೈತರು, ಅಯ್ಯೋ ಒಂದು ಔಷಧಿ ಬಂತು ಅಂದರೆ ಎಲ್ಲಕ್ಕೂ ಸ್ಪ್ರೇ ಮಾಡೋ ಅಗತ್ಯವಿಲ್ಲ, ಅದು ಕಡಿಮೆ ಆಗುತ್ತೆ. ಇನ್ನೊಂದು ಇಳುವರಿ ಜಾಸ್ತಿ ಆಗುತ್ತೆ. ಆಮೇಲೆ ರೈತರಲ್ಲಿ ಈಗೆಲ್ಲ ಹೊಸ ಟೆಕ್ನಾಲಜಿ ಕೇಳ್ತಾರೆ. ಈಗ ಬರೋ ಯಂಗ್ಸ್ಟರ್ಸ್ ಎಲ್ಲ, ಹೌದು, ಮ್ಯಾನ್ ಮುಖ್ಯವಾಗಿ ಮ್ಯಾನ್ ಪವರು. ಈಗ ಒಬ್ಬರು ನೀರು ಬಿಡಬೇಕು ತೆಂಗಿನ ಗಿಡಕ್ಕೆ ಅಂದರೆ ಅವ್ರು ಹೋಗಿ ಹೊಲದಲ್ಲಿ ಇದೆಲ್ಲ ಮಾಡಬೇಕು. ಆಟೋಮೇಟೆಡ್ ಮಾಡಿದ್ರೆ ಅವ್ರು ವರ್ಷ ಪೂರ್ತಿ ಬೇಸ್ಡ್ ಆನ್ ಸೆನ್ಸರ್, ಮಾಯ್ಶ್ಚರ್ ಕಡಿಮೆ ಆದರೆ ತಾನು ತಾನೇಗೆ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ಒಂದು ಇದನ್ನು ಕೆಲವು ಟೈಮ್ ನೀವು ಕೇಳ್ಬೋದು, ಕರೆಂಟ್ ಹೋಗುತ್ತೆ ಹೆಂಗೆ ಮಾಡೋದು ಅಂತ. ಸೋಲಾರ್ ಬೇಸ್ ಈಗ ಹೆಂಗಿದ್ರು ಸಬ್ಸಿಡಿ ಸಿಗ್ತಾ ಇರೋದ್ರಿಂದ ರೈತರು ಸೋಲಾರ್ ಬೇಸ್ ಬಳಸ್ಬೋದು. ಹಾಗೆ ಹಿತಮಿತವಾಗಿ ನೀರಿನ ಬಳಕೆ ಕೂಡ ಮಾಡ್ಬೋದು. ಇದು
ಅಲ್ಲ, ಈಗ ಸಣ್ಣ ಹಿಡುವಳಿದಾರ ರೈತರು ಇದನ್ನೆಲ್ಲ ಬಳಸ್ಕೊಳ್ಳೋಕ್ಕಾಗತ್ತೆ ಅಂದರೆ ಜಾಸ್ತಿ ಖರ್ಚು ಬರಲ್ವಾ ಹೇಗೆ ಅಂತ?
ಇನಿಷಿಯಲಲ್ಲಿ ಪ್ರೈಸ್ ಜಾಸ್ತಿ ಏನು ಇದ್ದಿರುತ್ತೆ, ಯಾಕಂದರೆ ಎಕರೆಗೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಆಗ್ಬೋದು. ಬಟ್ ಹೋಗ್ತಾ ಹೋಗ್ತಾ ಇದು ರೇಟ್ ಕಡಿಮೆ ಆಗುತ್ತೆ. ಈಗ ಹೇಗೆ ಇನಿಷಿಯಲಿ ಮೊಬೈಲ್ ಫೋನ್ಸ್ ಕಾಸ್ಟ್ಲಿ ಇತ್ತೋ, ಈಗ ನೋಡಿ ಎಲ್ಲರೂ ಆ್ಯಪಲ್ ಫೋನ್ನೇ ಪರ್ಚೇಸ್ ಮಾ ತೊಗೋತಾ ಇದ್ದಾರೆ, ಪರ್ಚೇಸ್ ಮಾಡ್ತಾ ಇದ್ದಾರೆ. ಒಂದು ಲಕ್ಷ ಆಗಲಿ ಒಂದೂವರೆ ಲಕ್ಷ ಆಗಲಿ ಎಲ್ಲರ ಕೈಲೂ ಆ್ಯಪಲ್ ಫೋನ್ ಬೇಕೇ ಬೇಕು ಅಂತ ಟೆಕ್ನಾಲಜಿ. ಒಂದ್ಸರಿ ನಮ್ಗೆ ಅದರ ಅರಿವಾಗಿ ಎಷ್ಟು ದುಡ್ಡು ಖರ್ಚಾಗುತ್ತೆ ಅವೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಓ ಪ್ರಮಾಣವಾಗಿ ನಮ್ಮ ಬ ಇದು ಕೂಡ ಟೆಕ್ನಾಲಜಿ ಜಾಸ್ತಿ ಆದಂಗೆ ನಂಬರ್ ಆಫ್ ಫಾರ್ಮರ್ಸ್ ಬಳಸೋದ್ರಿಂದ ಅವ್ರ ಕಂಪ್ನಿ ಮ್ಯಾನುಫ್ಯಾಕ್ಚರ್ ಕಾಸ್ಟ್ ಕಡಿಮೆ ಆಗುತ್ತೆ. ಸೊ ಇದು ಪ್ರಾರಂಭಿಕ ನಮ್ಮ ಕರ್ನಾಟಕದಲ್ಲಿ. ಇದು ಜಾಸ್ತಿ ನಾರ್ತ್ ಕರ್ನಾಟಕದಲ್ಲಿ ಆಲ್ರೆಡಿ ದ್ರಾಕ್ಷಿ ಶುರುವಾಗಿದೆ. ಮುಖ್ಯವಾಗಿ ಇದು ವಾರ್ಷಿಕ ಬೆಳೆಗಳಿಗೆ ಭಾಳ ಅನುಕೂಲ. ಈಗ ಆಲ್ರೆಡಿ ನಾನು ಹೇಳ್ದಂಗೆ ಸಪೋಸ್ ಈಗ ಎಲ್ಲೋ ಹೊರಗಡೆ ಇರ್ತೀರ ನೀವು, ಇಪ್ಪತ್ತ್ಮೂರು ದಿನ ಕೆಲಸ ಮಾಡ್ಕೊಂಡಿರ್ತೀರ. ಈಗ ಆಲ್ರೆಡಿ ರಿಟ್ ಕೆಲವರೆಲ್ಲ ರಿಟೈರ್ಡ್ ಆಗಿರ್ತಾರೆ, ವ್ಯವಸಾಯ ಮಾಡಬೇಕು ಅಂತ ಇರ್ತಾರೆ, ಅವ್ರ ಮನೆಯಿಂದನೇ ಕೂಡ ಕಂಟ್ರೋಲ್ ಮಾಡ್ಬೋದು. ಇದು ಅಷ್ಟು ಮುಂದುವರೆದ ಟೆಕ್ನಾಲಜಿ. ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಇದು. ಸೊ ಇದೊಂದು I O T based ಹೊಸ ಇರುತ್ತೆ. ಇನ್ನು ಶುಗರ್ ಕೇನ್ ಕ್ರಷಿಂಗ್ ನೀವು ನೋಡಿರಬೇಕು, ಭತ್ತದ ಕಟಾವು ಮಾಡೋದೆಲ್ಲ ಎಷ್ಟು ಕಷ್ಟ ಇತ್ತು, ಈಗೆಲ್ಲ ಭಾಳ ಸುಲಭ. ಐದು ದಿನದಲ್ಲೆಲ್ಲ ಅಷ್ಟು ನೂರಾರು ಎಕರೆ ಕಟಾವು ಮಾಡಿ ಅಲ್ಲೇ ಪ್ಯಾಕ್ ಮಾಡಿ ಅಲ್ಲೇ ಮಾರ್ಬಿಡ್ತಾರೆ, ಮಾರುಕಟ್ಟೆಗೆ ತರ್ತಾರೆ. ಆದರೆ ಈಗ ಕಬ್ಬಲ್ಲಿ ಕೂಡ ಅದೇ ಥರ ಆಗಬೇಕು ಅಂತ ಶುಗರ್ ಕೇನ್ ಹಾರ್ವೆಸ್ಟರ್ ಭಾಳ ಇಂಪಾರ್ಟೆಂಟು. ಅದನ್ನು ಕೂಡ ನಾವು ಪ್ರಾತ್ಯಕ್ಷಿತೆ ಮಾಡ್ತಾಯಿದ್ದೀವಿ.
ಒಟ್ಟು ಈ ಬಾರಿಯ ಕೃಷಿ ಮೇಳದಲ್ಲಿ ಸರ್ ಎಷ್ಟೆಲ್ಲ ಬೆಳೆಗಳ ಪ್ರಾತ್ಸ ಪ್ರಾತ್ಯಕ್ಷಿಕೆ ನಡೀತಾ ಇದೆ?
ಒಟ್ಟು ಮುನ್ನೂರ ಇಪ್ಪತ್ತು ತಳಿಗಳನ್ನು ಎಲ್ಲ ಬೆಳೆಗಳಿಂದ ಮಾಡ್ತಾಯಿದ್ದೀವಿ. ಅದು ಏಕದಳ ಆಗಿರ್ಬೋದು, ದ್ವಿದಳ ಧಾನ್ಯ ಆಗಿರ್ಬೋದು, ಅದಲ್ಲದೆ ಸಲಾಡ್ ಕ್ರಾಪ್ಸ್ ಕೂಡ ನಾವು ಈ ಸರಿ ಡೆಮಾನ್ಸ್ಟ್ರೇಷನ್ಗೆ ಇಟ್ಟಿದ್ದೀವಿ. ಅದಲ್ಲದೆ ಕ್ವಿನೋವಾ ಹಾಗೂ ಚಿಯಾ ಸೂಪರ್ ಫುಡ್ಸ್ ಅಂತಾರೆ, ಒಳ್ಳೆ ಎನರ್ಜಿ ಕೊಡೋದು, ಅದು ಕೂಡ ಬಳಕೆಯಲ್ಲಿ ಮಾಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದು ಪರಿಚಯ ರೈತರಿಗೆ ಕಲ್ಲೀಜಲು.
ಕಲ್ಲಿದ್ದಲು ನಾವು ಮಾಡಬೇಕಾದ್ರೆ ಅದು ಕಡಿಮೆ ಹವಾಗುಣ ಬೇ ಕಡಿಮೆ ಉರಿಲಿ ಬೇಯಿಸ್ಬೇಕು. ಇಷ್ಟು ಟೆಂಪ್ರೇಚರ್ ರೀಚ್ ಆದಮೇಲೆ ಕಲ್ಲಿದ್ದಲಾಗುತ್ತೆ, ಇನ್ನೆಲ್ಲ ನೋಡಿರ್ಬೇಕು. ಅದೇ ರೀತಿ ನಮ್ಮ ಅಗ್ರಿಕಲ್ಚರಲ್ಲಿ ಎಷ್ಟೋ ವೇಸ್ಟ್ ಇರುತ್ತೆ, ಅದನ್ನು ರೈತರು ಅಷ್ಟನ್ನು ಹಾಕಿ ಸುಟ್ಟಾಕ್ಬಿಡ್ತಾರೆ. ಅದ್ರ ಬದಲು ಅದಕ್ಕೋಸ್ಕರನೇ ಸಣ್ಣ ರೈತರಿಗೆ ಒಂದು ಡ್ರಮ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, Institute of Biochar and Biomass ಅಂತ. ಅದನ್ನು ಬಳಸೋದ್ರಿಂದ ರೈತರಲ್ಲಿ ಆ ಗೊಬ್ಬರನ ಡೈರೆಕ್ಟಾಗಿ ನಮ್ಮ ಕೊಟ್ಟಿಗೆ ಗೊಬ್ಬರದ ಜೊತೆ ಅಥವಾ ವರ್ಮಿ ಕಾಂಪೋಸ್ಟ್ ಜೊತೆ ಅಥವಾ ಬಯೋ ಬಯೋ ಫರ್ಟಿಲೈಸರ್ ಜೊತೆ ಬಳಸ್ಕೊಂಡು ಮಾಡ್ಬೋದು. ಇದರಿಂದ ಇಳುವರಿ ಕೂಡ ಜಾಸ್ತಿ ಆಗುತ್ತೆ. ಅದು ಬೂದಿ ಥರ ಆಗೋ ಬದಲು ಇದನ್ನು ಇಳುವರಿ ಥರ ಮಾಡ್ಬೋದು. ಇದು ಕೂಡ ಒಂದು ಭಾಳ ಮುಖ್ಯವಾದದ್ದು. ಅದಲ್ಲದೆ ನಾವು ಈ ಸರಿ ಇನ್ನೊಂದು ಏನು ಮಾಡಿದ್ದೀವಿ ಅಂದರೆ ಹೈಟೆಕ್ ಸ್ಟಾಲ್ಸ್ ಕೂಡ ಮಾಡಿದ್ದೀವಿ. ಒಳ್ಳೊಳ್ಳೆ ಡೆಮಾನ್ಸ್ಟ್ರೇಷನ್ ಮಾಡೋದು, ಆಮೇಲೆ ಜಾಸ್ತಿ ಸ್ಟಾಲ್ಸ್ ಕೂಡ ಬರ್ತಾ ಇದೆ ಈ ಸರಿ ಪ್ರಾತ್ಯಕ್ಷಿತೆ ಮಾಡೋಕ್ಕೆ. ಆಮೇಲೆ ಜಾಸ್ತಿ ನಾವು ಈ ಸರಿ ಪ್ರಾಮುಖ್ಯತೆ ಕೊಟ್ಟಿರೋದು ದೇಸಿ ಹಸುಗಳು, ಅದು ಕೂಡ ಪ್ರಾತ್ಯಕ್ಷಿತೆ ಇದೆ. ಒಂದು ಹತ್ತರಿಂದ ಹನ್ನೆರಡು ತಳಿಗಳು ಕೂಡ ಹೊರಗಡೆಯಿಂದ ಬರ್ತಾ ಇದೆ. ಅದು ಆಡಾಗಿರ್ಬೋದು, ಕುರಿಗಳಾಗಿರ್ಬೋದು. ಈ ಸರಿ ನಾವು ದೇಸಿ ಅದು ಸಾಹಿವಾಲ್ ಆಗಿರ್ಬೋದು ಅಥವಾ ಕಾಂಗ್ರೆಸ್ ಇರ್ಬೋದು, ಗಿರ್, ಅದು ಕೂಡ ಎಲ್ಲ ನಾವು ಮಾಡ್ತಾಯಿದ್ದೀವಿ. ಅದಲ್ಲದೆ ಸ್ವಲ್ಪ ಕುಕ್ಕುಟಗಳು ಕೂಡ ಪ್ರದರ್ಶನಕ್ಕಿರುತ್ತೆ. ಆಮೇಲೆ ಕೃಷಿ ಸಂಬಂಧಪಟ್ಟ ಲೈನ್ ಡಿಪಾರ್ಟ್ಮೆಂಟ್ಸ್ ಏನಿದೆ ಅವರು ಕೂಡ ಬರ್ತಾ ಇದ್ದಾರೆ. ಅದಲ್ಲದೆ ಕೇಂದ್ರ ಡಿಪಾರ್ಟ್ಮೆಂಟ್ಸ್ ಕೂಡ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಸೊ ಇವೆಲ್ಲ ನೋಡಿದಾಗ ಈ ಸರಿ ಈ ರೀತಿ ಕೃಷಿ ಮೇಳಕ್ಕೆ ದಯವಿಟ್ಟು ನಾನು ಎಲ್ಲರನ್ನೂ ಹೇಳೋದೇನೆಂದರೆ, ಒಂದು ನಿಮಗೆ ಆಕರ್ಷಣೆ ಕೃಷಿ ಬ್ರಹ್ಮಾಂಡ ಆಗಿರ್ಬೋದು, ಅಥವಾ ಸಲಾಡ್ ಕ್ರಾಪ್ಸ್ ಇರ್ಬೋದು, ಹಾರ್ಟಿಕಲ್ಚರ್ ಕ್ರಾಪ್ಸ್ ಇರ್ಬೋದು, ಹೂವಿನ ಕ್ರಾಪ್ಸ್ ಇರ್ಬೋದು, ಪ್ರತಿಯೊಂದನ್ನು ನೀವು ನೋಡ್ಬೋದು ಈ ಕೃಷಿ ಮೇಳದಲ್ಲಿ. ಹಂಗಾಗಿ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದು ರೈತರಲ್ಲಿ ಹೊಸ ನವೀನತೆ ಟೆಕ್ನಾಲಜಿ ನೋಡಬೇಕು ಅಂದರೆ ನಮ್ಮ ಸುತ್ತೂರು ಜಾತ್ರೆಗೆ ಯಾವಾಗ ಇಪ್ಪತ್ತಾರಿಂದ ಶುರುವಾಗುತ್ತೆ, ಮೂವತ್ತೊಂದಕ್ಕೆ ಮುಗಿಯುತ್ತೆ. ಅದ್ರಲ್ಲಿ ಕೃಷಿ ಮೇಳಕ್ಕೂ ಕೂಡ ದಯವಿಟ್ಟು ಎಲ್ಲ ಬಂದು ಹೋಗಿ. ನಾನು ಆದಷ್ಟು ಜ ಜಾಸ್ತಿ ಸಂಖ್ಯೆಯಲ್ಲಿ ರೈತರುಗಳು ಬಂದು ಇದನ್ನು ಉಪಯೋಗ ಪಡ್ಕೋಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you.
Thank you. ಇದಿಷ್ಟು ಜ್ಞಾನೇಶ್ ಅವರ ಅಭಿಪ್ರಾಯವಾಗಿತ್ತು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಕೆಂಡಗಣ್ಣ G B Sargur, Indian T V, Suttur.